ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜಾಬ್ಗಳು ಖಾಲಿ ಉಳ್ಕೊಂಡ್ಬಿಟ್ಟಿದೆಯಂತೆ. ಇನ್ನ ಹಲವಾರು ಡಿಪಾರ್ಟ್ಮೆಂಟ್ ವೈಸಲ್ಲಿ ಇನ್ನ ಎಷ್ಟೋ ಜಾಬ್ಗಳು ಫಿಲ್ ಆಗಬೇಕಾಗಿತ್ತು, ಆದರೆ ಫಿಲ್ ಆಗಿಲ್ಲ. ಒಂದು ರಿಟೈರ್ಡ್ ಆಗಿರ್ಬೋದು ಅಥವಾ ಹೊಸ ಜಾಬ್ಗಳಿಗೆ ನೋಟಿಫಿಕೇಶನ್ ಕಳಿಸ್ತಾ ಇರ್ತಾರೆ. ಆ ರಿಟೈರ್ಡ್ ಆಗಿರೋ ಜಾಗದಲ್ಲಿ ಇನ್ನೊಬ್ರು ಬೇಕಾಗುತ್ತೆ. ಹಾಗೂ ಒಂದೊಂದು ಇಲಾಖೆಗಳನ್ನ ನಡೆಸೋಕ್ಕೆ ಕೂಡ ಇವತ್ತಿಗೆ ನಮ್ಮ ಜನಸಂಖ್ಯೆ ಕೂಡ ಜಾಸ್ತಿ ಆಗಿರೋ ಕಾರಣಕ್ಕೋಸ್ಕರ ಆ ಇಲಾಖೆಯನ್ನ ಹ್ಯಾಂಡಲ್ ಮಾಡೋಕೆ ಕೂಡ ಜನರು ಕೂಡ ತುಂಬಾ ಮಟ್ಟಿಗೆ ಬೇಕಾಗ್ತಾರೆ. ಕರ್ನಾಟಕ ಸರ್ಕಾರದ ಸ್ಟೇಟ್ ಗೌರ್ಮೆಂಟ್ ಜಾಬ್ಗಳಲ್ಲಿ ಏನಾಗಿದೆ ಅಂದ್ರೆ 7,72,000ದಷ್ಟು ಮಂಜೂರಾಗಿರೋ ಹುದ್ದೆಗಳಾಗಿರುತ್ತೆ. ಅದರಲ್ಲಿ ಇನ್ನೂ ಖಾಲಿ ಎಷ್ಟು ಉಳಿದಿದೆ ಅಂದ್ರೆ 2,76,000 ಜಾಬ್ಗಳು ಇನ್ನೂ ಖಾಲಿ ಉಳಿದ್ಬಿಟ್ಟಿದೆಯಂತೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಹೆಚ್ಚು ಜಾಬ್ಗಳಿಗೆ ಉಳ್ಕೊಂಡ್ಬಿಟ್ಟಿದೆ ಹಾಗೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಈ ಲಾಸ್ಟ್ ಇಯರು 2,55,000 ಜಾಬ್ಗಳಿಂದ ಉಳ್ಕೊಂಡ್ಬಿಟ್ಟಿತ್ತು. ಈ ವರ್ಷ 2,76,000 ಜಾಬ್ಗಳು ಉಳ್ಕೊಂಡಿದೆ. ಅದರಲ್ಲೂ ಏನ್ ಡಿಫರೆನ್ಸ್ ಅಂದ್ರೆ ಲಾಸ್ಟ್ ಇಯರ್ಗಿಂತ ಈ ವರ್ಷ 20,000 ಜನರಿಗೆ ಅವಕಾಶ ಸಿಗೋದು ಮಿಸ್ ಆಗಿದೆ ಅಂತ ಹೇಳ್ಬೇಕು. ಖಾತರಿ ಯೋಜನೆಗಳು ಅದರಲ್ಲಿ ತುಂಬಾ ಹಣ ವ್ಯಯ ಆಗ್ತಿದೆ. ಅದರಲ್ಲೂ ಏನು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಜೊತೆಗೆ ಏನೇ ಹೊಸ ಹೊಸ ಯೋಜನೆಗಳು ಕೂಡ ಇದೆ. ಶೀರ ಯೋಜನೆ ಇರ್ಬೋದು, ಹಾಗೆ ರೈತರಿಗೆ ಹೊಸ ಹೊಸ ಸ್ಕೀಮ್ಗಳನ್ನ ಕೊಡ್ತಾ ಇರ್ತಾರೆ. ಜೊತೆಗೆ ಶಕ್ತಿ ಯೋಜನೆ ಕೂಡ ಇದೆ, ಅದರಲ್ಲೂ ಕೂಡ ಫ್ರೀ ಬಸ್ನ ಕೊಡ್ತಾರೆ. ಜೊತೆಗೆ ಎಲೆಕ್ಟ್ರಿಸಿಟಿ ಕೂಡ ಫ್ರೀ ಮಾಡ್ಕೊಂಡಿದ್ದಾರೆ ಗೃಹ ಜ್ಯೋತಿಯಿಂದ. ಈ ಎಲ್ಲ ಕಾರಣಕ್ಕೋಸ್ಕರ ಹಾಗೂ ಹಲವಾರು ಕರ್ನಾಟಕ ಸರ್ಕಾರದ ಸ್ಕೀಮ್ಗಳಿದೆ. ಅದರಲ್ಲೂ ಖಾತರಿ ಯೋಜನೆಗಳಿಗೆ 63,000 ಕೋಟಿಯಷ್ಟು ಖರ್ಚಾಗಿದೆ. ಆ ಕಾರಣಕ್ಕೋಸ್ಕರ ಇದೇ ಕಾರಣಕ್ಕೋಸ್ಕರ ಇವಾಗ ನಡೀತಾ ಇಲ್ವಾ ಜಾಬ್ ರೆಕ್ರೂಟ್ಮೆಂಟ್ ಸರಿಗೆ ಅನ್ನೋ ಕ್ವಶನ್ ಮಾರ್ಕ್ ಕೂಡ ಕಾಡ್ತಿದೆ. ನಿಮಗೇನ್ ಅನ್ಸುತ್ತೆ? ನಿಮ್ಮ ಅನಿಸಿಕೆ ಏನು? ಇದಕ್ಕೆಲ್ಲ ಕಾರಣ ಈ ಖಾತರಿ ಯೋಜನೆಗಳನ್ನ ಅಥವಾ ಗ್ಯಾರಂಟಿ ಯೋಜನೆಗಳ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ಜಾಬ್ಗಳಿಗೆ ಖಾಲಿ ಉಳ್ಕೊಂಡಿದೆ, ಎಷ್ಟು ಇನ್ನ ಫಿಲ್ ಆಗಬೇಕು ಅಂತ ನೋಡ್ತಾ ಬಂದ್ರೆ ಎಷ್ಟು ಹೈಯೆಸ್ಟ್ ಅಂತಂದ್ರೆ ಒಳಾಡಳಿತ ಇಲಾಖೆಯಲ್ಲಿ 26,000ದಷ್ಟು ಹುದ್ದೆಗಳು ಖಾಲಿ ಇದಾವೆ. ಕಂದಾಯ ಇಲಾಖೆಯಲ್ಲಿ 11,145 ಜಾಬ್ಗಳಿಗೆ ಖಾಲಿ ಇದೆ. ಈ ಜಾಬ್ಗಳ ನನ್ನ ಮಾಹಿತಿ ಇವಾಗ ಏನ್ ಕೊಡ್ತಾ ಇದ್ದೀನಿ, ಎಲ್ಲೆಲ್ಲಿ ಖಾಲಿ ಇದೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನೀವು ಇದೇ ಡೀಟೇಲ್ಸ್ ಇಟ್ಕೊಂಡು ಈ ಬರೋ ವರ್ಷ 2025ನೇ ಸಾಲಲ್ಲಿ ನೀವು ಈ ಇಲಾಖೆಯಲ್ಲಿ ಕಾನ್ಸಂಟ್ರೇಟ್ ಮಾಡಿ ಕೆಲಸವನ್ನು ಹುಡ್ಕೋಬಹುದು. ಅತಿ ಹೆಚ್ಚು ಜಾಬ್ಗಳಿಗೆ ಖಾಲಿ ಇದ್ದಷ್ಟು ನೋಟಿಫಿಕೇಶನ್ಸ್ ಕೂಡ ಬಿಡುಗಡೆ ಮಾಡ್ತಾರೆ, ಅಧಿಸೂಚನೆ ಕೂಡ ಬರುತ್ತೆ. ಅಧಿಸೂಚನೆ ಅಂತ ಬಂದ ತಕ್ಷಣ ಇನ್ನ 1ರಿಂದ 1.5 ವರ್ಷದಲ್ಲಿ ನಿಮಗೆ ರಿಕ್ರೂಟ್ಮೆಂಟ್ ಕೂಡ ಆಗೋಗುತ್ತೆ. ನೆನಪಲ್ಲಿ ಇಟ್ಕೊಳ್ಳಿ, ಚೆನ್ನಾಗಿ ವಿಡಿಯೋನ ಕರೆಕ್ಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೆಷ್ಟು ಹುದ್ದೆಗಳಿಗೆ ಖಾಲಿ ಇದೆ ಅಂತ. ಕಂದಾಯ ಇಲಾಖೆಯಲ್ಲಿ ನಾನು ಅವಾಗ ಹೇಳಿದೆ 11,145 ಜಾಬ್ಗಳಿಗೆ ಖಾಲಿ ಇದೆ. ಪರಿಶಿಷ್ಟ ಜಾತಿ ಹಾಗೂ ಕಲ್ಯಾಣ ಇಲಾಖೆಯಲ್ಲಿ 9,980 ಜಾಬ್ಗಳಿಗೆ ಖಾಲಿ ಇದೆ.
ಆರ್ಥಿಕ ಇಲಾಖೆಯಲ್ಲಿ 9536 ಜಾಬ್ಗಳು, ಹಿಂದುಳಿದ ವರ್ಗದ ಹಾಗೂ ಕಲ್ಯಾಣ ಇಲಾಖೆ ಅವ್ರದ್ದು 7853 ಜಾಬ್ಗಳು, ಕೃಷಿ ಇಲಾಖೆಯಲ್ಲಿ 6773 ಜಾಬ್ಗಳಿಗೆ ಖಾಲಿ ಇದೆ. ಅರಣ್ಯ ಇಲಾಖೆಯಲ್ಲಿ 6337 ಜಾಬ್ಗಳು, ತೋಟಗಾರಿಕಾ ಇಲಾಖೆಯಲ್ಲಿ 2969 ಜಾಬ್ಗಳು, ಕಾರ್ಮಿಕ ಇಲಾಖೆಯಲ್ಲಿ 2613 ಜಾಬ್ಗಳು, ಮೀನುಗಾರಿಕೆ ಇಲಾಖೆಯಲ್ಲಿ 2969 ಜಾಬ್ಗಳು, ಗಣಿ ಇಲಾಖೆಯಲ್ಲಿ 653 ಜಾಬ್ಗಳು, ವಾರ್ತಾ ಇಲಾಖೆಯಲ್ಲಿ 328, ಇಂಧನ ಇಲಾಖೆಯಲ್ಲಿ 247. ಈ ಆಡಳಿತ ಅಥವಾ ಏನಿದೆ, ಈ ಸಿಸ್ಟಮ್ಗಳೇನಿದೆ, ಈ ಸರ್ಟಿಫಿಕೇಟು ಎಲ್ಲದು ಆನ್ಲೈನಲ್ಲೇ ಕೊಡ್ತಾರೆ. ಅದರಲ್ಲಿ 71 ಹುದ್ದೆಗಳಿಗೆ ಖಾಲಿ ಇದೆ. ಮಾಹಿತಿ ತಂತ್ರಜ್ಞಾನ ಇಲಾಖೆಯಲ್ಲಿ 50 ಹುದ್ದೆಗಳು ಖಾಲಿ ಇದೆ ಅಂತ ಹೇಳ್ಬೋದು. ಇದೆಲ್ಲ ಮಾಹಿತಿ ತುಂಬಾ ಇಂಪಾರ್ಟೆಂಟು. ನಿಮ್ಮ ಫ್ರೆಂಡ್ಸ್ ಅಲ್ಲಿ ಯಾರು ಸರ್ಕಾರಿ, ಸರ್ಕಾರೇತರ, ಅದರಲ್ಲೂ ಕರ್ನಾಟಕ ಸರ್ಕಾರದ ಗೌರ್ಮೆಂಟ್ ಜಾಬ್ಗಳಿಗೆ ಹುಡುಕ್ತಾ ಇದ್ದಾರೆ, ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ಅವ್ರಿಗೊಂದು ಮಾಹಿತಿಯಾಗಿ ಸಿಗ್ಲಿ. ಅವರು ಕೂಡ ಒಂದು ವಿಷಯ ಗೊತ್ತಾಗುತ್ತೆ, ಓ, ಇಲ್ಲಿ ಸಾವಿರಾರು ಹುದ್ದೆಗಳಿಗೆ ಖಾಲಿ ಇದೆ ಅಂದ್ರೆ ನೆಕ್ಸ್ಟ್ ಅಧಿಸೂಚನೆ ಇದರಲ್ಲಿ ಫಸ್ಟ್ ಬರ್ಬೋದು ಅನ್ನೋ ಮಾಹಿತಿ ಅವ್ರಿಗೂ ಸಿಗುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಜಾಬ್ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗ್ತೀನಿ.